ಹೋಗ್ಯಾವ. ನಮ್ಮ ಸಾವುಕಾರ ಏನಂತ ಯಾಂಬಲ್ಲ ಯಾಕೋ ನಿನ್ನಿಂದ ಬಂದೆ ನಾವು ಮನೆ ಕಡೆ.
ನಿಂಗ್ಯಾ?
ಓರ್ ಸಾವುಕಾರ.
ಏ ಬಾರಲೇ, ಎಲ್ಲಿದ್ಯಾ?
ಸಗನ ಬಾ ನನ್ಗಬ್ರಿ.
ಬಾ ದೌಡ್ ಬಾ ಅದ್ರಾಗಟ.
ಯಾಕ್ರಿ ಸಾವುಕಾರ?
ಅಲ್ಲೇ ಸೂರ್ಯ ನೆತ್ತಿ ಮ್ಯಾಗ ಬಂದ, ಈಗ ಸಗಣ ಬಯಾಕತ್ತಿ.
ಆ ಎತ್ತುಗಳ ಮನೆ ಕಡೆ ಹೋದ್ರ ಹುಡುಗರು ಹೊಡ್ಕೊಂಡ್ರೆ ನಾ ಅದು ಹಿಂದಿನ ಸಗಣ ಬಂದ ಮುಂಜಾನೆ ಬೆಳದನ್ರಿ ಒಮ್ಮೆ ಮುಂಜಾನೆ ಬೆಳೆ ಹಸು ಮಾಡೀನ್ರಿ.
ಏನ್ ಹೇಳಾಕತ್ತಿರ್ಲೆ?
ಸಾವುಕಾರ ಕುಂದ್ರಿ ಹೇಳ್ತನ. ಸಾವುಕಾರ ಬರ್ರಿ, ನೀವು ಕುಂದ್ರಿ ಬರ್ರಿ. ಕುಂದ್ರಿ ಸಾವುಕಾರ. ಹೇಳಿ ಸಾವುಕಾರ.
ಏನಲ್ಲೇ ಅವ ಗ್ಯಾಂಗ್ಮನ್ ಒಬ್ಬ ಎಲ್ಲಿಗ ನಿನ್ನ?
ಗ್ಯಾಂಗ್ಮನ್ರಿ ನಿನ್ನ ನಾಟಕ ಐತೆ ಅಂತ ಹೋಗ್ಯಾನ್ರಿ ಅವ.
ಕರ್ದ್ ಬರೋಲ್ಲ, ಫ್ಯಾಕ್ಟ್ರಿ ಚಾಲೂ ಐತಿ, ಅವಾಗ ಹುಡುಗರ್ ಕರ್ಕೊಂಡ್ ಹೋಗಿ ಕಬ್ಬು ಎಲ್ಲ ಕಡಿತಾನವ.
ಏನ್ರ ಅವ ಎಲ್ಲಿದಾನೋ ಯಾಂಬಲ್ಲ.
ಏನ್ ಚಲೋ ಆಳುಗಳು ಕಂಡು ಬಿದ್ದಿರಲ್ಲ ಒಟ್ಟ ನನಗ.
ಹೋಗಿ ಬರ್ತೀನಿ ಸಾವುಕಾರ, ಹೋಗಿ ಬರ್ತೀನಿ.
ಹೋಗ್ ಕರ್ ಬರೋದವನ.
ಸಾವುಕಾರ ಏನಿಲ್ಲಪ್ಪ, ಇವ್ನು ಹುಡ್ಕೊಂಬರ್ದು ಒಂದು ದೊಡ್ಡ ಸುಮಾರನ. ನಮ್ಮ ಸಾವುಕಾರ ಒಬ್ಬ ಗ್ಯಾಂಗ್ ಚಾಲೂ ಐತಂತ ಆಳ್ ಬಡ್ಕೊಳಕತ್ತೈತೆ. ಇವ ನಾಟಕ ಮೋಸ ಅಂತ ಇವ ಹೊಂಟಾನು. ಚಲೋ ಆತ ಅಂತ ಸುತ್ತ ಅಂತ ಇರ್ಬೇಕಲ್ಲ. ಅವ ಬರಾಕತ್ತಾನಲ್ಲೇ ಯಾರು ಏನು ಇನ್ನೂ ಅವತಾರ ತೆಗ್ದಂಗ ಕಾಣುದಿಲ್ಲ. ಓ ಗ್ಯಾಂಗ್ಮನ್ರ, ಏನು ನಿಮ್ಮ ಅವತಾರ ಇದು?
ಎಲ್ಲೆಲ್ಲೋ ಸೇವಕ, ನೀನಿಲ್ಲಿಗೆ ಬಂದ ಕಾರಣವೇನು?
ಕಬ್ಬಿನ ಗ್ಯಾಂಗ್ ಚಲೋ ಐತಂತ ಸಾವುಕಾರ ಹೊಯ್ಕೊಳಕತ್ತಾನಲ್ಲಿ. ನೀ ನೋಡ್ರ ನಾಟಕ ಐತಂತ ಅಡ್ಡಾಡಕತ್ತಿ. ನಡಿ, ಸಾವುಕಾರ ಕರೆಯಕತ್ತಾನಲ್ಲಿ.
ಯಾವ ಕಬ್ಬಿನ ಗ್ಯಾಂಗು, ಯಾವ ಕತೆ, ನೀನೇನು ಹೇಳುತ್ತಿರುವೆ?
ಅಯ್ಯೋ, ಇವ್ರಿನ್ನೂ ಅಲ್ಲಿಂದ ಹೊರಗೆ ಬಂದಂಗ ಕಾಣುದಿಲ್ಲ. ಮಂತ್ರಿಯವರೇ, ಮಹಾರಾಜರು ನಿಮ್ಮನ್ನು ಕರೆಯುತ್ತಿದ್ದಾರೆ.
ಹೌದೇ?
ಹೌದು.
ಹಾಗಾದರೆ ನಡೆ ಹೋಗೋಣ.
ಬನ್ನಿ ಮಹಾಪ್ರಭು, ಬನ್ನಿ ಬನ್ನಿ ಮಂಗ ಮಂತ್ರಿಗಳೇ. ಮಂತ್ರಿಗಳೇ, ನಿನ್ನೆ ಯಾವ ನಾಟಕವಿತ್ತು ನಿಮ್ಮದು?
ನಮ್ಮದು ನಿನ್ನೆ ನಾಟಕವಿದ್ದದ್ದು ಕುರುಕ್ಷೇತ್ರ.
ಮಂತ್ರಿ ಹೀಗೆ ಬನ್ನಿ.
ಆಯ್ತು
ಆಯ್ತು, ದೊಡ್ಡ ಮಂಗ ಮಂತ್ರಿ. ಸಾವ್ಕಾರ ಕರ್ಕೊಂಡ್ ಬಂದ್ ನೋಡ್ರಿ ಗ್ಯಾಂಗ್ ಮನ್ರಿ.
ಏನ ಅದು ಇನ್ನ ನಾಟಕದ ಇದು ಬಿಟ್ಟೆ ನಾನು ಅರ್ಬಿನ ಕಳ್ದೇನೆ ಅಲ್ಲಿವ.
ಸಾವ್ಕಾರ ನೀವು ನಿಮ್ ಗ್ಯಾಂಗ್ ಮನ್ ಅಂತ ತಿಳಿದ್ರನ?
ಮತ್ ಏನಲ್ಲ ಅವ?
ಗ್ಯಾಂಗ್ ಮನ್ ಅಲ್ರಿ, ಇವ ಮಂತ್ರಿ ಅಂತ, ನೀವು ಮಹಾರಾಜ್ರ ಅಂತ.
ಹೌದು,
ನಾ ಸೇವಕಂತ್ರಿ.
ಹಾ
ಮಹಾರಾಜರೇ, ನನ್ನನ್ನು ಕರೆಸಿದ ಕಾರಣವೇನು?
ನೋಡಿ ಸಾವ್ಕಾರ, ಇನ್ನೂ ಬಂದಿಲ್ರಿ ಹೊರಗ.
ನಿಲ್ಲಲೇ ನಿಂಗೆ ನಿಲ್ಲ. ಇವನು ಎಂಬಲ್ಲಿ ಈ ತರ ಮಾತಾಡಬಾರ್ದು. ನಾವು ಕುರುಕ್ಷೇತ್ರ ನಾಟಕದ ಕಥೆನ ಮಾತಾಡ್ಬೇಕು.
ನಾಂಗ್ ಹೋಗಲ್ಲ, ನನ್ ಜೋಡಿ ಬಂದಾನ್ರಿ.
ಹಾ
ಇಲ್ಲ ರೀ, ಇಲ್ಲ ಅಲ್ಲೇ ಕೈ ಕೊಡ್ತಿದ್ದೀವ.
ಮಹಾಮಂತ್ರಿಗಳೇ,
ಹೇಳುವಂತವರಾಗಿದೆ.
ನಿಮ್ಮ ಸೈನ್ಯವೆಲ್ಲಿದೆ ಕಬ್ಬು ಕಡಿಯಲಿಕ್ಕೆ?
ನಮ್ಮ ಸೈನ್ಯ ಕಟ್ಟೆಯ ಮೇಲೆ ಚಕ್ಕ ಆಡುತ್ತಿದೆ.
ಮಂತ್ರಿಗಳೇ, ಈಗಲೇ ಹೋಗಿ ನಿಮ್ಮ ಸೈನ್ಯವನ್ನು ಕರೆತನ್ನಿ. ನಾಳೆ ಸಮರ ಶುರುವಾಗುವುದಿದೆ.
ಯಾರು ತಂದ್ರಿ, ಎಲ್ಲಿ ತಂದ್ರಿ, ಎಲ್ಲಿ ಯುದ್ಧ ಮಾಡ್ತಾರ ನೀವು?
ಸುಮಾರ ಇರಲೇ, ಅವ್ ಕರ್ಕೊಂಬರ್ರಿ ಮೊದಲ.
ಆಯಿತು ಮಹಾರಾಜರೇ, ತಮ್ಮ ಆಜ್ಞೆಯಂತೆ ನಾನು ಈಗಿಂದೀಗಲೇ ಹೋಗಿ ನಮ್ಮ ಸೈನ್ಯವನ್ನೆಲ್ಲ ಸಿದ್ಧಪಡಿಸಿಕೊಂಡು. ಮಹಾರಾಜರೇ, ನಾನು ರಥವನ್ನು ತೆಗೆದುಕೊಂಡು ಹೋಗಲೇ?
ಹೋಗಲೇ, ಯಾವ್ದನ್ನಾರು ತಗೊಂಡ್ ಹೋಗಿ ಕರ್ಕೊಂಬ.
ಆಯಿತು ಮಹಾರಾಜರೇ.
ಮಂಗ ಮಂತ್ರಿಗಳೇ,
ಯಾರ್ ಬೇಕು ನೋಡ.
ಏ ಚಕ್ಕ ಕತ್ಬೇಕದ ಹಾಕ್ಬೇಕದ.
ರೊಕ್ಕ ಕಾತಲ್ಲ ಈಗ ಯಾಕಲ್ಲ
ಮತ್ತೆ ಚಕ್ಕ ಅದಾವಿಲ್ಲವ?
ಎಲ್ಲಿ ಯಾರು ಬಿದ್ದೈತೆ?
ಈಗ ಯಾಕೆ ನೋಡ
ಏ ಮೂರ್ ಬಿದ್ದೈತಿಂದ.
ಹೋಗಿ ಹಂಗಾರ ಹೋಗಿ.
ಹಾ ಈಚ್ ಬಿತ್ ನೋಡದು. ಇವನ್ ಈಚೆ.
ಬೆತ್ತ ನೋಡ, ಬೆತ್ತ ನೋಡ, ಬೆತ್ತ ನೋಡ, ಬೆತ್ತ ನೋಡ ಅನ್ನ.
ಎರಡು ತಗೋ.
ಹಾ ನೋಡ ಹೆಂಗೈತಿ ಅಡಗಯ್ಯ.
ಹ್ಮ್ ಮತ್ತ.
ಸೋಮ್ಕೊಂಡ್ರು ಬೆತ್ತ ನೋಡ ಮತ್ತ. ಅಲ್ಲ ಅದ್ರ
ಈಚ್ ಬಿತ್ತಾಳ ಬಿಡ. ಹಾ ಯಾಡ್ ಬಿತ್ ನೋಡಂದ ಕಟ್ಟಿ ಹಾಕ್ ನೋಡದು. ಹಾ ನೀನ್ ಇವನ್ ಕೊಡ. ಇಚ್ಚಪ್ಪ ನೀನ್ ಇಚ್ಚಿ ಬಿಡ, ಇಚ್ಚಿ ಬಿಡ.
ನೋಡ್ಲ ಎಂಟ ಬೀಳ್ದ ಚಕ್ಕದ.
ನಿಮ್ಮ ಕಪಿ ಸೈನ್ಯ ಇಲ್ಲೇ ಇರುವುದಲ್ಲ.
ಹೌದು, ನೋಡಲ್ಲಿ ಪಗಡೆ ಆಟವನ್ನು ಆಡುತ್ತಿದ್ದಾರೆ.
ನಡೆ, ಅವರನ್ನು ಕರೆದುಕೊಂಡು ಮಹಾಪ್ರಭುಗಳ ಹತ್ರ ಹೋಗೋಣ.
ಭೇಟಿ ಮಾಡಿಸೋಣ.
ಸರಿ.
ಚಕ್ಕ
ನಾಲ್ಕು ನೋಡ.
ಚಕ್ಕ ಈಚೆ ಈಚೆ ಕಟ್ಟಾತಿ.
ಈಚೆ ಸಿಕ್ಕಿಲ್ಲ ಅವನ.
ಮಂತ್ರಿಗಳೇ, ನಿಮ್ಮ ಕಪಿ ಸೈನ್ಯವನ್ನು ಎಚ್ಚರಿಸಿ.
ಯಾಕ ಐತಿ?
ಏ ಚಕಾರೇ, ಅಲ್ಲೂ ಗ್ಯಾಂಗ್ ಚಲಾಗಿ 3-4 ದಿವಸ ಆಯ್ತೆ.
ಯಾಕ?
ಸಾವುಕಾರ ಬರಾಕಾಗುಲ್ಲ.
ಏ ಏನ್ ಲೇನಿಂದ ನೀ ಯಾವ ನಮ್ಮನ್ ಕೇಳಾಕ?
ಸಾವುಕಾರ ಆ ಮನುಷ್ಯ.
ಯಾವಾಗ ನೀ ಸಾವುಕಾರ ಇಲ್ಲ, ಅವ್ನ ಮನ್ಯಾಗ ಇದ್ದಾನ. ನಮಗ ಗ್ಯಾಂಗ್ಮನ್ ರೊಕ್ಕ ಕೊಟ್ಟಾನ, ಗ್ಯಾಂಗ್ಮನ್ ಹೇಳಿ ನಾವ್ ಬರ್ತೇವಂತ.
ಏ ಗ್ಯಾಂಗ್ಮನ ಹೇಳುವಾಗ.
ಯಾವ ಗ್ಯಾಂಗ್ಮನ್ನು ಏನು ಮಾತನಾಡುತ್ತಿರುವೆ?
ಮಂತ್ರಿಗಳೇ, ಮಂದ ಮಂತ್ರಿಗಳೇ, ನಿಮ್ಮ ಕಪಿ ಸೈನ್ಯವನ್ನು ಕರೆದುಕೊಂಡು ಹೋಗೋಣ ನಡೆಯಿರಿ.
ಹಾ ಹಾಗೆ ಹೇಳಿ. ನಿನಗ ಹರಗತಿಗಳು ಇನ್ನು ಯಾವ ಹೋಗಿಲ್ಲ ನಾ ಮುಟ್ಟಿ ತಕೊಳಕ ನಾಟಕ ದುಂದು ದುಂದು ಬಿಟ್ಟ ಬಾಯ್ ತಗ ಹಂಗೆ ನೋಡ್ಕೊ, ನೀನ್ ಆಕಾರ ನೋಡ್ಕೊ.
ಏನನ್ನು ಮಾತನಾಡುತ್ತಿರುವೆ?
ಏ ನಾ ಹೇಳಿದ್ದಾರ ತಿಳಿತ ನಿನಗ? ಆ ನಾಟಕ ಆ ಅರ್ಬಿ ತಗದ ಹೋಗೋದ ಬ್ಯಾರೆ ಹಂಗೆ ಹಾಕೊಂಡ್ ಬರೋದ. ಯಾವಾರ ನಿನಗ ತಗೊಂಡ್ ಒಳಗಿದಾರ ಓಣ್ಯಾಗಿನ 11 ಗಂಟೆ ಆತ ಕಿಸಾಯಿ ಊರ್ ಕಿಸ್ರಾಯಿ.
ಓ ಸೈನಿಕನೇ, ಅಲ್ಲಿ ಮಹಾರಾಜರ ಆಜ್ಞೆಯಾಗಿದೆ, ನಿಮ್ಮೆಲ್ಲರನ್ನು ಕರೆದುಕೊಂಡು ಬಾ ಎಂದು. ಬೇಗನೆ ಹತ್ಯೆಯ ರಥವನ್ನು.
ಏ ನನಗಿನ್ನ ಒಂದ್ ವಾರ ಬರಾಕಾಗಲ್ಲಪ್ಪ. ಏ ಅಪ್ಪ, ಏ ಪ್ರಕಾಶನ, ಅವ ನಾಟಕದಿಂದ ಇನ್ನೂ ಎದ್ದು ಬಂದಿಲ್ಲ.
ನಮ್ಮ ಇನ್ನೂ ಹೊಲ ಕೆಲಸ ಅದಾವ, ನಮ್ಗಿನ್ನ ಬರಕ್ ಆಗುದಿಲ್ಲ.
ನೀನು ಅವನ ದಾರಿ ಒಳಗೆ ಬಂದ ಕೇಳ ಸತ್ನು ಕರ್ಕೊಂಡು ಮಾಲಕ ಬಂದ್ ಭೇಟಿ ಆಗ್ರಿ.
ಏ ಅವನ್ ಬಿಡಪ್ಪ, ಈಗ ಆಡ್ತಾ ನೋಡಿ.
ಯಪ್ಪ ಇವ್ರು ಬ್ರಾಹ್ಮಣ ಮಾಡ್ದವ್ರ ಅಂತ ಮಾಲಕನ ಯಾವ
ಏನಾಗಿದೆ ನಮ್ಮ ಮಹಾರಾಜನಿಗೆ?
ಅಡಿಯಿಂದ
ಹಾಗಾದರೆ ಹತ್ತು ರಥವನ್ನು.
ಇದು ಮೊದ್ಲೇ ಅರ್ಶಾನ್ ಇದ್ದಂಗ ಐತೆ. ಈ ಹುತ್ತಿನ ಮೇಲೆ ಗುದ್ದಾಡ ಸಾಯ್ಬೇಕತ್ತೀನಿ ನಾವು ಚಂಚನ ಹೋಗಿ ಅಲ್ಲಿ ನಾವ ಮಾಲಕ ಭೇಟಿಯಾಗಿ ಬರೋಣ ಅಂತ ಹೇಳ್ರಿ. ಬ್ಯಾಡ ಬಾ ಬ್ಯಾಡ ಬಾ, ರೊಕ್ಕ ಕೊಟ್ಟಾನು ಬ್ಯಾಡ ಬಾ.
ಅಡ್ವಾನ್ಸ್ ಮಾಲಕ್ ನೋಡ್ರಿ, ಕೇಳ್ರಿ.
ಏ, ನನ್ನನ್ನು ಜಾಡಿಸಿ
ಮಂತ್ರಿಗಳೇ,
ಯಪ್ಪ ಹತ್ತು ಪಾ ಬ್ರಾಹ್ಮಣ ಹತ್ತು, ದೊಡ್ಡ ರಥ ಒಂದು ಬೆಳ್ಳಿ ರಥ ಹತ್ತ ನೀನು ಕಿಸ್ಬಾಯಿ ಹತ್ತ.
ನಿನ್ನ ಕತ್ತು ತೆಗೆಸಿಬಿಟ್ಟೆ.
ದೊಡ್ಡದಾಗಿ ಮಾಲಕನ ಮನಿ ಕರ್ಕೊಂಡ್ ಬಂದ್ ನೋಡಿ, ಏನ್ ಕೆಲಸ ಇಲ್ಲ ಬಗತಿಲ್ಲ.
ನಡಿಪ್ಪ. ಏನ್ ಇನ್ನೊಂದ್ ಎರಡು.
ಸಾವುಕಾರ ಫೋನ್ ತೆಗಿದ್ ಕಾಂತಾರ ಹಂಗತ್ ನಾನು. ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಬರ್ಪ.
ನಮಸ್ಕಾರ ರೀ ಮಾಲಕತ್ತಾರ.
ಬರ್ಪ ತಮ್ಗೊಡ್ರ. ಏನು 5-6 ತಿಂಗಳು ಆತ್, ನೀವು ಒಂದೊಂದ್ ಲಕ್ಷ ರೂಪಾಯಿ ಇಸ್ಕೊಂಡ್ ಹೋಗ್ಯಾ. ಫ್ಯಾಕ್ಟ್ರಿ ಚಾಲೂ ಐತಿ, ಯಾವಾಗ ಕಬ್ಬು ಕಡಿಯಾಕ ಹೋಗುದು? ಏನ್ ಜಗತ್ ನಿಮ್ದು?
ಮಾಲಕರ, ಇವತ್ತ ಬನ್ನಿ ಮುಡಿದೈತ್ರಿ. ಅಲ್ಲ ನಾಳೆ ನಾಡ್ರ ಮತ್ತೆ ಸಿಗಿವನಿ ಐತ್ರಿ. ಇಂಥದ್ರಾಗ ಇವ ಕಬ್ಬು ಕಡಿಬೇಡ್ರಿ ಅಂತ ಹೇಳಿ ನಮ್ಮ ಅಲ್ಲಿ ಆಟ ಕುಂತವ್ರನ್ನ ಎಳ್ಕೊಂಡ್ ಬಂದಾನ್ರಿ. ಹೆಂಗ್ ಕಬ್ಬು ಕಡಿದ್ರಿ ಮಾಲಕರ? ಇವ ಇನ್ನ ನಾಟಕದಿಂದ ಭ್ರಮೆನ ಬಿಟ್ಟು ಬಂದಿಲ್ರಿ. ಈ ಅರ್ಬಿ ವೇಷ ನೋಡ್ರಿ ಅವಂದು. ನೀವಾರ ಒಂದ್ ಚರ್ಗಿ ನೀರ್ ಹೊಡೆದ್ ಕಳ್ಸ್ಬೇಕಿಲ್ರಿ ಇವಂಗ.
ರಾಜರೇ, ನಿಮ್ಮ ಹತ್ತಿರ ಲಕ್ಷ ಲಕ್ಷ ವರಹಗಳನ್ನು ಪಡೆಯುವಾಗ ಸೀಗಿ ಹುಣ್ಣಿಮೆ, ಮಹಾನವಮಿ ಯಾವುದೂ ಬರಲಿಲ್ಲ. ಆರಾಮಾಗಿ ನಿಮ್ಮ ಹತ್ತಿರ 1 ಲಕ್ಷ ಲಕ್ಷ ವರಹಗಳನ್ನು ಪಡೆದು ಅವುಗಳನ್ನೆಲ್ಲ ಕುಡಿದು ಜೂಜಾಡಿ ಎಲ್ಲವನ್ನು ಸೋತ ಮೇಲೆ ಈಗ ಹನುಮಸಾಗರ ಹನುಮಪ್ಪನ ಗುಡಿ ಪಕ್ಕದಲ್ಲಿ ಚಕ್ಕ ಆಡುತ್ತಿದ್ದರು. ಅಲ್ಲಿಂದ ಇವರೆಲ್ಲರನ್ನು ಹಿಡಿದುಕೊಂಡು ಬಂದಿದ್ದೇನೆ.
ನೀವು ಹಿಡ್ಕೊಂಡು ನಾಟಕ ಸುದ್ದಿ ಬಿಡ್ಸು ಮಠ ನಮ್ಮ ಕಬ್ಬಿನ ಗ್ಯಾಂಗ್ ಸುದ್ದಾಗಂಗಿಲ್ಲ. ಮೊದಲು ಅವನು ಗ್ಯಾಂಗ್ ಮೇಲೆ ಸಿಟ್ಟಿಲ್ಲ ತೆಗೀರಿ, ಇಲ್ಲ ನಾಟಕರ ಬಿಡ್ಸ್ರಿ. ತೋರ್ಸಕರ
ಇವ್ರ ಕಾಲಾಗ ನನಗೆ ಸಾಕಾತು. ಒಂದ್ಸರಿ ನೀರು ತುಂಬಾ ಮೊದಲು ಹೇಳ್ತೀನಿ.
ಹೌನ್ರಿ ತೋರ್ಸಕರ.
ತುಂಬಾ ತಮ್ಗೊಡ್ರ ನೋಡು, ಬಣ್ಣಿ ಮುಡಿದು ಸಂಜೆ ಮುಂದಾಕತ್ಯ.
ಹೇಳ್ರಿ ಸೌಕರ.
ಈಗ ಹೋಗಿ ಒಂದ್ ಡಬ್ಬಿ ಕಡ್ರಿ, ನಾಳೆ ಮುಂಜಾನೆ ಒಂದ್ ಡಬ್ಬಿ ಕಡ್ದು ಇಡ್ರಿ ಅಂದ್ರೆ ನಾಡ್ದ ಸಿಗಿನಿ ಮಾಡುವಂತ್ರಿ. ಹಾ, ಹೋಗಿ ಅಷ್ಟ್ ಮಾಡಿ ಪಡ ಪೂಜೆ ಮಾಡಿ, ಕತ್ತಿ ಮೈಸಿ ಪಡ ಕಡಿದೈತಿ ಹಚ್ಕಬತ್ತ. ಅದನ್ನ ಕಡ್ದ ಪೂಜೆ ಮಾಡಿ, ಇಂದ ಪೂಜೆ ಮಾಡಿ ಕಡ್ದ ಒಂದ್ ಡಬ್ಬಿ ಬರ್ರಿ.
ಏನ್ ಮಾಡವ ಗ್ಯಾಂಗ್ ಮನಿಗ ಪೂಜೆ ಮಾಡ್ದನ ತನ್ನ ಮಾಲಕ ಏನ್ ಹೇಳ್ತಿ ಹೇಳ ಅವ್ರಿಗೆ.
ಮಹಾರಾಜರೇ, ಎಂದು ವಿಜಯದಶಮಿ ಪೂಜೆ ನೆರವೇರಿಸದೆ ಆಯುಧಗಳನ್ನು ಹೊರಗೆ ತೆಗೆಯುವಂತಿಲ್ಲ. ಆದ ಕಾರಣ ಕೊಯ್ತಾಗಳನ್ನೆಲ್ಲ ಒಳಗಿಟ್ಟು ಪೂಜಿಸಿ ಆಮೇಲೆ ಹೊರ ತೆಗೆದರಾಯಿತು.
ಯಾಕಲೇ ನಿನಗೆ ಇಷ್ಟ ಮಟ್ಟ ನಾ ಹೇಳಿದ್ದು ತಿಳಿಲಿಲ್ಲ? ಏನ್ ಕನ್ನಡದಾಗ ಹೇಳಿನ, ಇಂಗ್ಲೀಷ್ನಾಗ ಹೇಳಿನ? ನಾನೇ ಬಿಡ್ತಿಲ್ಲ ನಾನು.
ನೀವು ಬಿಡ್ರಿ, ನೀವು ನಾವ್ ಅದಿ ಬಿಡ್ರಿ ಆಕಿನಿ.
ನೀವು ಬರ್ತಾರ ಬಿಡ್ರಿ.
ಏ ಬಿಡ್ರಿ ಬಿಡ್ರಿ, ಸಾಕ್ ಬಿಡ್ರಿ ಅಣ್ಣ, ಸಾಕ್ ಬಿಡ್ರಿ ಅಣ್ಣ. ಏ ಬಿಡ್ರಿ.
ಗ್ಯಾಂಗ್ಮನ್ ಐತಿ ನೋಡಿ, ಗ್ಯಾಂಗ್ಮನ್ ಮಾತ ಆಕಾರ ನೋಡಿ, ಅವ್ನು ಗ್ಯಾಂಗ್ಮನ್ ಆಕಾರ.
ಗ್ಯಾಂಗ್ಮನ್ ಹಾಕಿ ಕಾಳಜಿ ಮಾಡಕ್ ಹೋಗ್ತಿದ್ದಾನ್ರಿ.
ನಿಂದ ಪೌರಾಣಿಕ ಹುಚ್ಚು ಬಿಟ್ಟಾಯ್ತು, ಇನ್ನು ಬಿಡಿಸ್ಬೇಕ ಹೇಳಂಗಾರ ಹಂಗೆ
ಗ್ಯಾಂಗ್ ಮಾಡಾಗಿ.
ಕರ್ಕೊಂಡು ಹೋಗ್ಕೊಂಡ್ರಿ.
ಹಾ, ಹೋಗಿ ಮೊದಲೇನ ಬಡಬಡ.
ಅರ್ಬಿ ಕಾಲ್ ಅರ್ಬಿ ಹಾಕೊಂಡ್.
ಸುಮ್ಮ ನಡಿಯನ್ನ ಅಟ್ಟ ನಮ್ಮನ್ ಸದಾ ತಲೆ ಕೆಡಿ.
ಸಾವ್ಕಾರ, ಗ್ಯಾಂಗ್ಮನ್ ಆರಾಮ್ ನಿದ್ದೆ ಹೊಡಿಯತ್ತಾನ್ರಿ.
ಅಲ್ಲಿ ಅವ್ರೊಬ್ರು ಕಬ್ಬು ಕಡಿಯಾಕತ್ತಾರೋ, ನೀ ಇಲ್ಲಿ ಮನ್ಕೊಂಡ್ ನಿದ್ದೆ ಹೊಡ್ಯಾಕತ್ತಿ.
ನಿನ್ ಬ್ಯಾಸನ ನಾಟಕ ಆಗೈತ್ರಿ, ಒಟ್ಟ ನಿಜ ಆಗಿಲ್ರಿ.
ಹೇಳ, ಕಬ್ಬು ಕಡಿ ನಡಿ ನೀನು.
ಕಡಿಯಾಕತ್ತಾರ ನೋಡ್ರಿ, ಬಡ ಬಡ ಕಡ್ರಿ.
ಹೇಳಲೇ ನೀನು ತಗೊಂಡ್ ನಡಿ ಹೋದ ಬಡ ಬಡ ಆಗದ.
ನಿದ್ ಬಂದತ್ರಿ ಸಾವ್ಕಾರ, ನಿನ್ನೆ ನಿದ್ದಿಲ್ರಿ.
ಹೇಳ್ತೀವ ಮತ್ತ?
ಏನ್ರಿ ನೀವು?
ಹೇಳ.
ಮೊದ್ಲ ನಿನ್ ನಿದ್ದಿಲ್ ನೋಡ್ರಿ, ನಮ್ ಬ್ಯಾಸನ ಒಟ್ಟ ನಾಟಕ ಮಾಡಿ ಮಾಡ್ರಿ.
ಹಾ, ರೊಕ್ಕ ಮುಂದೆ ತಗೋ ತಗೋ ನಡಿ, ಕಬ್ಬು ಕಡಿಯಕ್ ನಡಿ.
ಏ ತಡ್ರಿ. ಏ ನನ್ ಮುಂದ್ ಬ್ಯಾತ ಬಿಟ್ರಿ ಅಪ್ಪ. ಏ
ಬರ್ರಿ ಗೌಡ್ರ, ನಮಸ್ಕಾರ ರೀ. ಎಲ್ರಿ ಅಂದ್ರೆ
ಅಂದ್ರ ಕುಂತೀರಿ.
ಹಾಂ ರೀ, ಹಾಂ ರೀ,
ಏನಿಲ್ಲ, ಕಬ್ಬಿನ ಗ್ಯಾಂಗ್ ಸರ್ ಐತೇನ್ರಿ?
ಹ್ಞೂ ರೀ.
ಯಾವ ನಿಮ್ದಾವ್ರಿ ಗ್ಯಾಂಗ?
ಇವರೇ ನಮ್ಮ ದಳವಾಯಿ ಮಂಜೂರಿ, ಸೈಗಾಳ ಪ್ರಕಾಶಿ, ಆಮೇಲೆ ಕತ್ತಿ ಬಸ್ಸು, ಒಟ್ನ ಹನುಮಂತ ಇವ್ರ ಅದಾರ್ರಿ ಎಟ್ರು.
ಹಾನ್ರಿ. ಹಾನ್ರಿ. ಹೌದ್ರಿ, ನನ್ನ ಕಡೆ ಇಸ್ಕೊಂಡಾರ್ರಿ ತೆಗ್ಯಾಳ ಪ್ರಕಾಶ್ ಎಲ್ಲಾರ್ರಿ.
ನಿಮ್ ಕಡೆನೂ ಇಸ್ಕೊಂಡಾರ್ರಿ?
ಹಾನ್ರಿ.
ಏ ಯಾರ್ಯಾರ ಕಡೆ ಇಸ್ಕೋತಾರೋ, ಏನೇನ್ ಮಾಡ್ತಾರೋ ಒಂದು ತಿಳಿಲಂಗ ಆಗೈತಿ ನೋಡ್ರಿ.
ಸಾವ್ಕಾರ,
ನಾಳೆ ಎಷ್ಟೊತ್ತರು ಚಾಲ ಮಾಡ್ತಾನ ತಯಾರ್ರಿ ಅವ್ರ.
ಓಹೋ, ಹಂಗಾರ ಇವತ್ ನಮ್ಮದ್ ಬಂದಾರ್ರಿ ಅವ್ರ ಒಟ್ಟ.
ಸಾವ್ಕಾರ, ಆ ಪ್ರಕಾಶ್ ಅದಲ್ರಿ, ಅದ್ರಲ್ರಿ ಅವ ಒಬ್ಬರ ಕಡೆ ಇಬ್ಬರ ಕಡೆ ಇಸ್ಕೊಂಡ್ರಿ, ಊರ್ ತುಂಬಾ ಇಸ್ಕೊಂಡಾನವ.
ಸಾಕಾಗಿ ಹೋತ್ ನೋಡಪ್ಪ, ಮಂದಿ ಕಡೆ ರೊಕ್ಕ ಇಸ್ಕೊಂಡ್ ಇಸ್ಕೊಂಡ ದುಡ್ದು ದುಡ್ದು ಸಾಯುದಾತ್. ಇವಂದೊಬ್ಬ ನಿಗ್ರಹ, ನಾ ಗೌಡಪ್ಪನ ತಗಟ್ ಇಸ್ಕೊಂಡ್ ಅವಂದಟ್ ನಿಗ್ರಹ. ಏನ್ ನನಗ ಅದ ಚಿಂತೆ ಹೆಚ್ಚಿ ಬಿಟ್ಟತ್ ಒಟ್ಟ. ಸಾಕಾಗಿ ಹೋತ್. ಮಂದಿ ಬೇರೆ ಭಾಳ ಕೂಡು. ಇಲ್ಲ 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 ಇಲ್ಲ. ಗೌಡಪ್ಪ ಒಬ್ಬ ಬಂದಾನ. ಹನುಮ ಹನುಮ, ಗೌಡಪ್ಪ ಒಬ್ಬ ಬಂದಾನ್ರಿ.
ನಾನು ಇಸ್ಕೊಂಡಿಲ್ಲ.
ನಡಿ ಹಂಗಾರ, ಎಲ್ಲಾರು ಎಸ್ಕಪ್ಪಾಗೆ ಹೋಗಿ ಬಿಡೋಣ ಅಂತಂದ್ರೆ ಬಿಡುದಿಲ್ಲ ಅವ.
ಬಂದಾರ್ಲಿ ಬಂದಾರ್ಲಿ.
ಬಂದಾನ ನೋಡಲೇ, ಅಲ್ಲಿ ಕಿಸ್ಬಾಯಿ ಹೊಳ್ಳಿ ನೋಡ.
ನೀ ನಿಂತಾನ, ಅವ್ನು ನಿಂತಾನ ಕುಡಿಯಾರ ಹಂಗ
ಹಾ ನಡಿ ಹಂಗಾರ, ಹೇಳಕ್ ಹೋಗು, ನೀವು ಮಾಡ್ಕೊಂಡ
ನಿಮ್ಮಿಂದ ನಡಿ.
ಹೋಗಿ ಬರ್ತೀನಂತ, ನೀ ಹಿಂದಿಂದ ಬಾ. ಹಾ ಸುಮ್ಮನೆ.
ಗೌಡ್ರ ವಾಸನ ಅವನಂತೆ ರೊಕ್ಕ ಇಸ್ಕೊಂಡಿದ್ವು ಅಲ್ಲಿ ತುಡ್ಗಿರಿ ಹೋಗಿ ಕುಡಿಯಾಕ ಆಡಾಕ.
ಹ್ಞೂ. ಏನ್ ಅಂದು ಇಲ್ರಿ ಅವನಂತೇಳಿ?
ಹಾ ಬಂದಾನ ಅಲ್ಲಿ ಮಾವಿಗ.
ಎಲ್ಲಿ ನಾವ?
ಅಲ್ಲಿ ರೋಡ್ನಾಗ ನಿಂತಾನ.
ಏ ಹಂಗ ನಾನು ಬರ್ತಾನೆ ನಡಿ.
ಈಗ ನಾನು ಸಂಡಾಸ್ಕ ಹೋಗು ನೀವು ಮಾಡ್ಕೊಂಡು ಹೋಗಿ ಬಿಡ್ತನ.
ಹಾ.
ಒಬ್ಬೊಬ್ರು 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 ಬಂದ್ ಬಿಡ್ರಿ ಹಂಗಾರ.
ಏ ನಿಮ್ಮ ಮುಂದೆ ನಡಿ ಹಂಗಾರ, ನಾ ಹಂಗಾರ್ಕಿಂತ ಹಿಂಗ ನಾನು ಬಂದ ಬರ್ತೀನಿ ಈಗ.
ಆಯ್ತು.
ಏ ನಾಟಕ ಮಾಡತ್ತೀರ್ನ? ಬರ್ರಿ ಮತ್ತ ಅಲ್ಲೇ ಬರ್ತನ, ಮಾಲಕ್ ಬಂದ ಅಂದ್ರೆ ಬೆಳ್ತಾನ ಮತ್ತ. ಇಟ್ಟು ಹೋದ್ರು ಎಲ್ಲಿ ಬರವಲ್ರು? ಏ ಬರ್ರಿ. ಅಯ್ಯೋ ಏ ಏ ಆದ್ರ ಕಾಣಿಸ್ತದಪ್ಪ ಇವ್ರು ಅಮ್ಮರ ಅಡ್ಡಿ. ನಾನು ಏನೋ ಮಾಡುವಂಗ ಕಾಣ್ತಾರ ಇವ್ರು ಸಾವ್ಕಾರ. ಅಯ್ಯೋ ಕೊಯ್ತಾನು ಒಟ್ಟು ಕೊಯ್ತಾನು ಇಲ್ಲೇ ಇವ್ರು ಎಲ್ಲಿ? ಎಲ್ಲೋ ಹೋದ್ರ ಕಾಣಿಸ್ತೈತಿ. ಇಟ್ಟು ಒದಿರು ಬರವಲ್ರ ಅಂದ್ರೆ ಹೋದ್ರ ಇವ್ರು. ಬರ್ತ್ಯಾ ಸಾವ್ಕಾರ?
ಹಾ ಹೇಳ.
ಒಬ್ರು ಇಲ್ಲ ಇಲ್ರಿ ಅವ್ರ.
ಏನ್ ಎಂತೆಂತವ್ರು ಕರ್ಕೊಂಬಂದ್ ಗ್ಯಾಂಗ್ ಮಾಡಿದಿಲ್ಲ?
ಏನ್ ಮಾಡಿದ್ರಿ ಮತ್ತೆ? ಏನ್ ಎಲ್ಲಾರು ಕರ್ಕೊಂಡ್ ಬರುವಂತವ್ರು ಕರ್ಕೊಂಡ್ ಬಂದಿದ್ರಿ, ಅಟ್ ಏನಾರು ದುಡ್ದು ಬಾಳೆ ಮಾಡ್ತಾರ ಅಂತ ಹೇಳಿ. ಮತ್ತೆ ಒಬ್ರು ಇಲ್ರಿ.
ಎಲ್ಲಿ ಹೋದ್ರ ಅವ್ರ ಹೋಗುದಾರ?
ಕೊಯ್ತಾ ಅಲ್ಲಿ ಹೋಗದಾರ್ರಿ, ಎತ್ತಾಗ ಹೋದ್ರು ಇಡೀ ಪಡ ಎಲ್ಲ ಅಡ್ಡಾಡಿ ಬನ್ರಿ, ಹುಡ್ಕ್ಯಾಡ್ರಿ, ಒಟ್ಟ ಸಿಗವಲ್ರಿ.
ಚಲೋ ಆತಾಳಲೆ ನೋಡ್ರಿ ಗೌಡ್ರ, ನಮ್ದು ಬಿಟ್ಕೊಟ್ ಹೋಗ್ಯಾರಂತ್ರಿ. ಇವತ್ತ ಕರ್ಕೊಂಬಂದ್ ಮುಂಜಾನೆ ಹಿಡ್ಕೊಂಬಂದ್ ಹಚ್ಚೈತ್ರಿ.
ಹೌದ್ರಿ, ಮತ್ ತೊಡಗು ಮಾಡೋ ಮನುಷ್ಯ ಮತ್ ಯಾವತ್ತಾರು ಅಂಜಿಕೆ ಇರೋದ ಅವಾಗ. ನಾವ್ ಬರಾನ್ಲೆ ನೋಡಿ ಓಡಿ ಹೋಗ್ಬಿಟ್ರಿ ಅವ್ರು.
ಹಾ ನಿಮ್ಮ ನೋಡೇ ಹೋಗ್ಯಾರ ನೋಡ್ರಿ ಗೌಡ್ರ.
ಹಾ,
ಹಂಗಾರ ಅವ್ರ ಕಡೆ ಹತ್ತಿದ್ರಿ ಮುಂಜಾನೆ ಬಂದ್ರಿ.
ಒಬ್ಬರ ಕಡೆ ಇಸ್ಕೋಬೇಕ ಅವ್ರ.
ಹಾ ಹಂಗಿಲ್ರಿ, ನಿಮ್ ಕಡೆನೂ ಇಸ್ಕೊಂಡಾರ್ರಿ, ಮತ್ತ ಇನ್ನೊಬ್ರ ಕಡೆನೂ ಇಸ್ಕೊಂಡಾರ್ರಿ.
ಹಾ ಹಾ, ಮತ್ತ 2 ದಿನ ತಪ್ಪಾರ್ರಿ ಅವ್ರ.
ಸಾವ್ಕಾರ ನಮ್ಮ ಮ್ಯಾಲ ಸಿಟ್ಟಿಗೆ ಬರ್ತಾರ್ರಿ, ಏನ್ ಮಾಡೋದು ಹೇಳ್ರಿ?
ಅಲ್ರಿ, ತಪ್ಪಾರ 2 ದಿವಸ ಅವ್ರ.
ಒಂದಷ್ಟು ಜನ ಹಿಂಗ್ ಮಾಡೋದಕ್ಕಾಗಿ ಎಷ್ಟು ರೈತರು ಉರ್ಲ್ ಹಾಕೊಂಡ್ ಎಣ್ಣೆ ಕೂಡ ಸತ್ತು ಹೋಗ್ಯಾರ್ರಿ ಗ್ಯಾಂಗಿಗೆ ರೊಕ್ಕ ಕೊಟ್ಟು ಕೊಟ್ಟ.
ಊರ್ಲ್ ಹಾಕೋದ್ ಅಲ್ರಿ, ಗಾಡಿ ಮಾರಿ ಹೊಲ ಮನಿ ಮಾರಿ ಕೊಲ್ಲಾಪುರ ದುಡಿಯಾತಾರ.
ನಡ್ರಿ ಇವತ್ತು ಹೋಗಿ ಪಂಚಾಯತಿ ಕೂಡಿಸಿ ಅವ್ನ ಏನು ಅನ್ನೋದು ತೀರ್ಮಾನ ಮಾಡೇ ಬಿಡು ನಡ್ರಿ.
ಬರ್ರಿ ಅಲ್ಲಿ ಇಬ್ಬರೊಳಗ ಒಬ್ರು ಗಟ್ಟಿಯಾಗಿ ನೀವಾರ ದುಡ್ಸೋರಿ, ನಾವಾರ ದುಡ್ಸೋದು.
ಹಾ ಅಲ್ಲಿ ಏನ್ ತೀರ್ಮಾನ ಆಕತ್ತ ಅಲ್ಲಿ ನಡ್ರಿ, ಅಲ್ಲೇ ನೋಡೋಣ್ರಿ ಪಂಚಾಯತ್ ಆಗ್ರಿ ನಡ್ರಿ.
ಹಾ, ಬರ್ರಿ, ಅಲ್ಲೇ ಪಂಚಾಯತ್ ಕೂಡಿ ಮುಂದ್ ಬರ್ರಿ.